ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಇದು Samagra Samachara ನ್ಯೂಸಿಂದ ಮಾತಾಡ್ತಾ ಇರೋದು.
ಹಾಂ, ಸರಿ ಆಯಿತು.
ಮೇಡಮ್, ಇದು ಕಳೆದ ಬಾರಿ ಸೌಜನ್ಯ ನ್ಯಾಯಕ್ಕೆ ಬಿಜೆಪಿ ನಾಯಕರಿರುವ ಸಭೆಯಲ್ಲಿ ನೀವು ಪ್ರಧಾನಮಂತ್ರಿಯನ್ನ ಭೇಟಿ ಮಾಡಿಸಿ ಅಂತ ಕೇಳ್ಕೊಂಡಿದ್ರಿ. ಆದ್ರೆ ಆ ಅವಕಾಶ ನಿಮಗೆ ಮಾಡಿಕೊಡ್ಲಿಲ್ಲ.
ಹೌದು. ಹಾಂ,
ಹಾಗೆ ನೀವು ಡೆಲ್ಲಿ ತನಕ ಹೋಗಿ ಸೌಜನ್ಯ ಪರ ಹೋರಾಟ ಮಾಡಿದ್ರಿ, ಅಲ್ಲಿ ಕೂಡ ಪ್ರಧಾನಮಂತ್ರಿಯನ್ನ ಭೇಟಿಯಾಗುವ ಹಾಗೆ ಆಗ್ಲಿಲ್ಲ. ಹಾಗೆ ಇದೀಗ ಮಂಗಳೂರಿಗೆ ಪ್ರಧಾನಿ ಪ್ರಧಾನಮಂತ್ರಿ ಬಂದಾಗ ಪ್ರವೀಣ್ ನೆಟ್ಟಾರ್ ಅವರ ತಾಯಿಯನ್ನ ಬಿಜೆಪಿ ನಾಯಕರು ಭೇಟಿ ಮಾಡಿಸಿದ್ದಾರೆ, ಆದ್ರೆ ನಿಮ್ಮನ್ನು ಮಾಡಿಸ್ಲಿಲ್ಲ.
ಹೌದು. ಹ್ಞೂ, ಹೌದು ಹೌದು,
ನಿಮ್ಮ ಇಬ್ಬರ ಕಾರಣಗಳು ಬೇರೆ ಇರ್ಬೋದು, ಆದ್ರೆ ಇಬ್ರು ಕೂಡ ಒಂದು ಮಗ ಹಾಗೂ ಮಗಳನ್ನು ಕಳ್ಕೊಂಡು ನೋವಾಗಿರುವಂತಹ ತಾಯಂದಿರು.
ಖಂಡಿತ.
ಈ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್?
ಇಲ್ಲ, ನಾನು ಅದೇ ಕರ್ಕೊಂಡೋಗಿ ಕೇಳಲಿಕ್ಕೆ ಅವ್ರು ಕರ್ಕೊಂಡೋಗಿಲ್ಲ. ಹಾಗಾದರೆ ಯಾವ ಪಕ್ಷದ ನಾಯಕರು ಕೂಡ ದೊಡ್ಡವರ ಜೊತೆನೇ ಇರುವುದಂತ ಗೊತ್ತಾಗಿದೆ ಅಲ್ಲ ಸರ್ ಮೇಡಮ್. ಈಗ ಒಂದು ಹೆಣ್ಣು ಮಕ್ಕಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಒಂದು ನ್ಯಾಯ ತೆಗೆಸಿಕೊಡುವಂಥ ಒಂದು ಅಧಿಕಾರಿಗಳು, ಶಾಸಕರಾಗಲಿ ಯಾರೇ ಆಗಲಿ ಒಂದು ನ್ಯಾಯ ತೆಗೆದುಕೊಡುವಂಥ ಒಂದು ಏನು ಮಾಡಲಿಲ್ಲ ಇವರು.
ಮೇಡಮ್, ಇದು
ಹಾಗಾದರೆ ನಾವು ಯಾವ ಪಕ್ಷನೂ ನಂಬಬೇಕು ಹೇಳಿ?
ಹೌದು ಹೌದು ಮೇಡಮ್, ನಿಮಗೆ ಪ್ರಧಾನಮಂತ್ರಿ ಬರ್ತಾರೆ ಅಂತ ಆದಾಗ ನೀವಾದ್ರೂ ಸಹ ಕೇಳಲಿಲ್ವಾ ಮೇಡಮ್ ಇದ್ರ ಬಗ್ಗೆ? ಮಂಗಳೂರಿಗೆ ಬರ್ತಾರೆ ಅಂತ ಗೊತ್ತಿತ್ತು ಎಲ್ಲರಿಗೂ, ಸೊ ನೀವು ಸ್ವಲ್ಪ ಏನಾದ್ರೂ ಟ್ರೈ ಮಾಡ್ಲಿಲ್ವಾ?
ಹೌದು. ಇಲ್ಲ, ನಾನು ಕೇಳ್ಕೊಂಡಿದ್ದೇನಲ್ಲ, ನನಗೆ ಒಂದು ಐದಾರು ನಿಮಿಷ ಒಂದು ಅವಕಾಶ ಮಾಡಿಕೊಡಿ, ನನ್ನ ಅಳಲನ್ನು, ನನ್ನ ಮಗುವಿಗೆ ಆದ ಅನ್ಯಾಯವನ್ನು ಅವ್ರ ಹತ್ರ ಹೇಳ್ಕೊಳ್ಬೇಕಂತ ನಾನು ಇದರಲ್ಲಿ ಮೊಬೈಲ್ನಲ್ಲಿ ನನ್ನದೊಂದು ಇದು ಮಾಡಿ ಕಳಿಸಿದ್ದೇನೆ. ಯಾರು ಅದರ ಬಗ್ಗೆ ಏನು ಹೇಳಲಿಲ್ಲ ನಿಮಗೆ.
ಹಾ ಹಾ ಭೇಟಿ ಮಾಡಿಸ್ತೇವೆ ಅಂತ ಏನು ಹೇಳಲಿಲ್ಲ.
ಹ್ಞೂ, ಏನು ಹೇಳಲಿಲ್ಲ. ಯಾರ ಪಕ್ಷದವರು ಕೂಡ ನಮಗೆ ಮುಂದೆ ಬರಲಿಲ್ಲ. ಹನ್ನೆರಡು ವರ್ಷದಿಂದ ನಾವು ಒಂದು ನ್ಯಾಯ ನ್ಯಾಯಕ್ಕಾಗಿ ಒಂದು ಹೋರಾಡ್ತಾ ಇದ್ದೇವೆ, ಅದು ಯಾವ ಪಕ್ಷದವರಿಗೂ ಕಣ್ಣು ಕಾಣಲಿಲ್ಲ ನೋಡಿ. ಇವಾಗ ಹೇಳ್ತಾರೆ ಇದು ಹಿಂದೂಗಳು ಹಿಂದೂಗಳ ಒಂದು ಹೋಟೆಲ್ ರೀತಿ ಮಾಡ್ತೀರಿ, ಹಿಂದೂಗಳಲ್ಲ ನೀವು, ಹಿಂದೂಗಳಲ್ಲ. ಹಾಗಾದರೆ ಹಾಗಾದರೆ ಒಂದು ಹೆಣ್ಣು ಮಗುವಿಗೆ, ಒಂದು ಹಿಂದೂಗಳ ಹೆಣ್ಣು ಮಗುವಿಗೆ ಈ ರೀತಿ ಅನ್ಯಾಯ ಆದರೆ ಎಲ್ಲಿದ್ದಾರೆ ಹಿಂದೂಗಳು?
ಹೌದು ಹೌದು
ಖಂಡಿತ ನೋಡಿ, ನಾವು ಪಕ್ಷ ಯಾವ ಪಕ್ಷದವರಿಗೂ ಕೂಡ ನಾವು ಅವರ ಮೇಲೆ ದ್ವೇಷ ಇಲ್ಲ.
ಹೌದು.
ನಮ್ಮನ್ನು ಒಮ್ಮೆ ಮೋದಿಯವರ ಬಳಿ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು ಕೂಡ ಕರ್ಕೊಂಡು ಹೋಗಲಿಲ್ಲ ಅಂದರೆ ನಮಗೆ ಪಕ್ಷವೇ ಯಾಕೆ ಹೇಳಿ ಸರ್ ಮೇಡಮ್? ನಾವು ಯಾರ ಹತ್ರ ನಮ್ಮ ನೋವನ್ನು ಹೇಳ್ಕೊಳ್ಬೇಕು ಹೇಳಿ? ಹಾಗಾದರೆ ನಾವು ಇವತ್ತು ನೋಟಕ್ಕೆ ಓಟ ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಒಂದು ಬರಲಿ, ನಮ್ಮ ಮನೆ ಬಾಗಿಲಿಗೆ ಬರಲಿ, ಯಾಕೆ ಈ ರೀತಿ ಮಾಡಿದ್ದಿ ಮಾಡಿದ್ದೀರಂತ ಕೇಳಲಿ ನಮ್ಮ ಹತ್ರ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಅಂತ.
ಹಾ ಹಾ ಹಾ
ಇನ್ನು ಮುಂದೆ ಯಾವ ಹೆಣ್ಣು ಮಕ್ಕಳಿಗೂ ಈ ರೀತಿ ಆಗಬಾರ್ದು, ನನ್ನ ಮಗಳಿಂದಲೇ ಕೊನೆ ಆಗಬೇಕು ಮೇಡಮ್,
ಹೌದು ಹೌದು ಮೇಡಮ್.
ಅಲ್ವಾ ಮೇಡಮ್? ಒಂದು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ತೆಗಿಲಿಕ್ಕೆ ತೆಗೆಸ್ಕೊಡ್ಲಿಕ್ಕೆ ಆಗದಿದ್ದರೆ ಶಾಸಕರಾಗಲಿ ಅಲ್ಲ ಎಂ ಪಿ ಆಗಲಿ ಯಾರೇ ಆಗಲಿ.
ಹೌದು.
ಅವರಿಗೆ ಮಕ್ಕಳು ತಾಯಿ ಇದ್ದಾರಲ್ಲ ಮೇಡಮ್. ಇಲ್ಲ, ನಾನು ಕೊನೆ ಮಾತಂದರೆ ಅದೇ, ನಾವು ಯುವ ಈ ಸಲ ನನ್ನ ಮಗುವಿಗೋಸ್ಕರ, ಎಲ್ಲ ಹೆಣ್ಣು ಮಕ್ಕಳಿಗೋಸ್ಕರ ನೋ ಓಟನ್ನು ನೋಟಕ್ಕೆ ಕೊಡುವುದಂತ ತೀರ್ಮಾನ ಮಾಡಿದ್ವಿ. ನಾನು ಎಲ್ಲರ ಹತ್ರ ಬೇಡಿಕೊಂಡಿದ್ದೇನೆ, ನನ್ನ ಮಗಳಿಗೋಸ್ಕರ ಒಂದು ಓಟನ್ನು ನೋಟಕ್ಕೆ ಕೊಡಿ, ಯಾವ ಪಕ್ಷದವರು ನಂಬಬೇಡಿ. ಇನ್ನು ನನ್ನ ಮಗಳ ಈಗ ಕಳ್ಕೊಂಡು ನಾವು ಕಣ್ಣೀರಲ್ಲಿ ಇಟ್ಟಿದ್ದೇವೆ, ನಿಮ್ಮ ಮಗಳಿಗೆ ಈ ರೀತಿ ಆಗಬಾರ್ದು ಅಂತ ಎಲ್ಲರ ಹತ್ರ ನಾನು ಕಳಕಳಿಯಾಗಿ ಕೇಳ್ತಾ ಇದ್ದೇನೆ.
ಹ್ಮ್ okay ma'am, okay ma'am.
ಆಯಿತು.
Okay okay thank you ma'am.